ನಮಸ್ಕಾರ ಸ್ನೇಹಿತರೆ, ರಾಜ್ಯದಾದ್ಯಂತಹ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದರೆ ಸೊ ನಿಮ್ಮೆಲ್ಲರಿಗೂ ಕೂಡ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸಿಲ್ಲ ಅಂದ್ರೂ ಸಹಿತ ಹವಾಮಾನ ಆಧಾರಿತ ಬೆಳೆ ವಿಮೆ ಕೂಡ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾರಿಗೆ ಎಷ್ಟು ಹಣ ಸಿಗ್ತಾ ಇದೆ ಅನ್ನೋದಾದ್ರೆ ಒಂದು ಎಕರೆಗೆ ಹತ್ತು ಸಾವಿರದ ಐದ್ನೂರವರೆಗೂ ಕೂಡ ನಿಮಗೆ ಹಣ ಸಿಗ್ತಾ ಇದೆ. ಸುಮಾರು ಹತ್ತತ್ರ ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಫಂಡ್ ಆದ್ರೂ ರಿಲೀಸ್ ಆಗಿರುವಂತದ್ದು. ಸೊ ಹಾಗಾದ್ರೆ ವೀಕ್ಷಕರೇ, ನೀವು ಕೂಡ ಅರ್ಜಿ ಸಲ್ಲಿಸಿದ್ರ ಅರ್ಜಿ ಸಲ್ಲಿಸೋದು ಹೇಗೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಯಾರಿಗೆ ಎಷ್ಟು ಸಿಗ್ತಾ ಇದೆ ಈ ಒಂದು ಫಸಲ್ ವಿಮಾ ಯೋಜನೆಯಲ್ಲಿ ಹಣ ಪಡಿಬೇಕಂದ್ರೆ, ಅದೇ ರೀತಿಯಾಗಿ ಇದೇ ರೀತಿಯಾದಂತಹ ಬೆಳೆ ವಿಮೆಯನ್ನ ಪಡಿಬೇಕಂದ್ರೆ, ಅದೇ ರೀತಿಯಾಗಿ ಬರ ಪರಿಹಾರ ಬರ್ತಾ ಇತ್ತು ಅಂತ ಅನ್ಕೊಳ್ಳಿ, ಅದು ಕೂಡ ನೀವು ಪಡಿಬೇಕಂದ್ರೆ, ಪಿ ಎಂ ಕಿಸಾನ್ ಹಣ ಪಡಿಬೇಕಂದ್ರೆ ಎಲ್ಲದಕ್ಕೂ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ಒಂದು ಏನು ಕೆಲಸ ಏನು ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈ ಒಂದು ಬೆಳೆ ವಿಮೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ಕೂಡ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಲಭ್ಯವಾಗುತ್ತೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಖ್ಯವಾಗಿ ನಿಮಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಸ್ಗಳು ಬೇಕಂದ್ರೆ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬರೋಣ. ವೀಕ್ಷಕರೇ, ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಹಣ ಹೇಗ್ ಪಡೆದಿದ್ದೀರಿ, ಅದೇ ರೀತಿಯಾಗಿ ಬೆಳೆ ವಿಮೆಯನ್ನು ಕೂಡ ಪಡಿತೀರಿ, ಅದೇ ರೀತಿಯಾಗಿ ನೀವು ಬರ ಪರಿಹಾರ, ಬೆಳೆ ಪರಿಹಾರ ಎಲ್ಲನೂ ಕೂಡ ಪಡಿತೀರಿ ಈ ಒಂದು ಕೆಲಸ ಮಾಡೋದ್ರಿಂದ. ಈ ಒಂದು ಕೆಲಸ ಏನು ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಬೆಳೆ ವಿಮೆ ಬಗ್ಗೆ ನಾವು ಮಾತುಕತೆ ಮಾಡೋಣ. ಮುಖ್ಯವಾಗಿ ಟಾಪಿಕ್ ಅದಾಗಿರತ್ತೆ. ಈ ಒಂದು ಬೆಳೆ ವಿಮೆ ಜಮಾ ಆಗ್ಬೇಕಂದ್ರೆ ಈಗಾಗಲೇ ನೀವು ಫಸಲ್ ಬಿಮಾ ಯೋಜನೆಯಲ್ಲಿ ಆ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಯಾರು ಅದಕ್ಕೆ ಅರ್ಜಿ ಸಲ್ಲಿಸ್ಬಿಟ್ಟು ನೀವು ಈಗಾಗಲೇ ಆ ಒಂದು ನಿಮ್ಮ ಬೆಳೆಗಳ ಆಧಾರದ ಮೇಲೆ ಇದರಲ್ಲಿ ಹಣ ಜಮಾ ಆಗ್ತಕ್ಕಂಥದ್ದು. ಮಾವು ಬೆಳೆದವರಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು, ತೆಂಗು ಬೆಳೆದವರಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು, ಜೋಳ ಬೆಳೆದವರು, ಮೆಕ್ಕೆಜೋಳ ಬೆಳೆದವರಿಗೆ, ಈ ರೀತಿ ನಿಮ್ಮ ಬೆಳೆಗಳ ಆಧಾರದ ಮೇಲೆ ಹಣ ಜಮಾ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಹವಾಮಾನ ಆಧಾರಿತ ಬೆಳೆ ವಿಮೆನೂ ಕೂಡ ಜಮಾ ಆಗ್ತಾ ಇದೆ. ಇನ್ನು ಇದಕ್ಕೆ ವಿಮಾ ಕಂಪನಿಗಳು ಕೂಡ ಲೇಟ್ ನಿಮಗೆ ಡಿಲೇ ಮಾಡ್ತಕ್ಕಂಥದ್ದು, ನಿಮಗೆ ಹಣ ಜಮಾ ಮಾಡ್ಲಿಕ್ಕೆ ಡಿಲೇ ಮಾಡ್ತಾ ಇದ್ವು. ಸೊ ಅದಕ್ಕೋಸ್ಕರ ಈಗಾಗಲೇ ಸಿರ್ಸಿಯಲ್ಲಿ ಕೂಡ ಪ್ರತಿಭಟನೆ ಆಗಿತ್ತು ಹಿಂದೆ, ಬಹಳ ದಿನ ಆಯ್ತು, ಒಂದು ಎರಡು ವಾರ ಹಿಂದೆ ಪ್ರತಿಭಟನೆ ಕೂಡ ಆಗಿತ್ತು. ಯಾಕಂದ್ರೆ ಬೆಳೆ ವಿಮೆ ಜಮಾ ಮಾಡ್ಲಿಕ್ಕೆ ಲೇಟ್ ಆಗ್ತಾ ಇತ್ತು, ಡಿಲೇ ಮಾಡ್ತಾ ಇದ್ರು. ಹೀಗಾಗಿ ಅಲ್ಲಿರ್ತಕ್ಕಂತಹ ಕಂಪನಿಗಳು ಕೂಡ ಹಣ ಜಮಾ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಮೊದಲೇ ಹಂತದಲ್ಲಿ ಹಣ ಏನು ಜಮಾ ಮಾಡಿದ್ರು, ಮತ್ತೆ ಹಣ ಜಮಾ ಮಾಡ್ಲಿಕ್ಕೆ ಹಿಂದ ಹಿಂದಿರುಗ್ತಾ ಇದ್ರು, ಸೊ ಡಿಲೇ ಮಾಡ್ತಾ ಇದ್ರು. ಏನಾದ್ರೂ ಹಣ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ ಅದಕ್ಕೆ ಬಡ್ಡಿ ಸಮೇತವಾಗಿ ನಮಗೆ ಹಣ ಜಮಾ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಪ್ರತಿಭಟನೆಯನ್ನ ರೈತರು ನಡೆಸಿದ್ರು. ಸೊ ಈ ಒಂದು ಕಾರಣಕ್ಕಾಗಿ ಮತ್ತೆ ವಾಪಸ್ ಹಣ ಜಮಾ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ ಅತಿ ಶೀಘ್ರದಲ್ಲಿ. ಸೊ ಹೀಗಾಗಿ ನಿಮ್ಮೆಲ್ಲರ ಖಾತೆಗೆ ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ್ರಿ ಅವ್ರಿಗೂ ಕೂಡ ಹಣ ಜಮಾ ಆಗ್ತಾ ಇರತ್ತೆ. ಈ ಕಡೆ ಯಾರು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಂಡಿರ್ತೀರಿ ನಿಮ್ಮ ಬೆಳೆಗಳ ಆಧಾರದ ಮೇಲೆ, ಅವ್ರಿಗೂ ಕೂಡ ವಿಮಾ ಕಂಪನಿಗಳು ಹಣವನ್ನ ಜಮಾ ಮಾಡ್ತಕ್ಕಂಥದ್ದು.
ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಸೊ ಹೀಗಾಗಿ ಇನ್ನು ಕೂಡ ನಿಮ್ಗೆ ಒಬ್ಬೊಬ್ಬರಿಗೆ ಮೆಸೇಜ್ ಬಂದಿರಬಹುದು, ಒಬ್ಬೊಬ್ಬರಿಗೆ ಮೆಸೇಜ್ ಬರದೇ ಇರಬಹುದು ಹಣ ಜಮಾ ಆಗಿರುವಂತದ್ದು. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳನ್ನ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಜಮಾ ಆಗಿಲ್ಲಪ್ಪ ಅಂದ್ರೆ ಡೆಫಿನೆಟ್ಲಿ ಜಮಾ ಆಗತ್ತೆ ಅನ್ನುವಂತಹ ಸೂಚನೆ ಕಂಪನಿಗಳು ಕೊಟ್ಟಿದ್ದಾವೆ. ಇನ್ನು ಒಂದು ವಾರದಲ್ಲಿ ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಆಗ್ತಾನೆ ಇರ್ತವೆ. ಸೊ ಹಾಗಾದ್ರೆ ಈಗಾಗಲೇ ಬೆಳಗಾವಿ ಜಿಲ್ಲೆ ಆಗಿರ್ಲಿ, ಕಲಬುರಗಿ, ಹಾಸನ, ಗದಗ, ಬಳ್ಳಾರಿ ಜಿಲ್ಲೆಗಳಿಗೆ ಹಣ ಬರಬೇಕಾಗಿದೆ, ಇನ್ನು ಕೂಡ ಬರ್ತಾನೆ ಇದೆ. ಸಾಕಷ್ಟು ಕೆಲವೊಂದಿಷ್ಟು ಜಿಲ್ಲೆಗಳಿದಾವೆ, ಅವ್ರಿಗೂ ಕೂಡ ಬರ್ತಕ್ಕಂಥದ್ದು. ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರುವಂತಹ ರೈತರಿಗೆ ಜಮಾ ಆದ್ರೆ ಇನ್ ಕೆಲವೊಂದಿಷ್ಟು ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಪೆಂಡಿಂಗ್ ಉಳಿದಿದೆ, ಅವ್ರಿಗೂ ಕೂಡ ಬರತ್ತೆ ಅನ್ನುವಂತಹ ಸೂಚನೆಯನ್ನ ಸರ್ಕಾರ ಕೊಡ್ತದೆ. ಈಗ ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಆದ್ರೂ ಫಂಡ್ ರಿಲೀಸ್ ಆಗಿದೆ, ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಆಗ್ತಾ ಇದೆ. ಇನ್ನು ಇಂತಹ ಯೋಜನೆಗಳನ್ನ ನೀವು ಪಡಿಬೇಕಂದ್ರೆ ಟೋಟಲಿ ಬರೀ ನೀವು ಬೆಳೆ ವಿಮೆ, ಗೃಹ ಈ ಒಂದು ಈ ಒಂದು ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಪಿ ಎಂ ಕಿಸಾನ್ ಯೋಜನೆ, ಬರ ಪರಿಹಾರ, ಈಗ ಬರಗಾಲ ಬಿದ್ದಿರತ್ತೆ, ಅವಾಗ ಬರ ಪರಿಹಾರ ಬೇಕಾಗತ್ತೆ. ಅದೇ ರೀತಿಯಾಗಿ ಹೆಚ್ಚಿನ ಮಳೆಯಾಗಿ ಮತ್ತೆ ಎಲ್ಲಾನು ಕೂಡ ಕೊಚ್ಚಿಕೊಂಡು ಹೋಗಿರುತ್ತೆ, ಅದಕ್ಕೆ ಆ ಬೆಳೆ ಪರಿಹಾರ ಬೇಕಾಗಿರುತ್ತೆ. ಸೊ ಹೀಗಾಗಿ ನಿಮ್ಮೆಲ್ಲರ ಖಾತೆಗೆ ಇಂತಹ ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳು ಬೇಕಂದ್ರೆ, ಅದಷ್ಟೇ ಅಲ್ಲ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಸೊ ನಿಮಗೆ ಬೆಳೆ ವಿಮೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಕೂತ್ರೆ ಅಲ್ಲ, ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿ ಇದಾವ ಇಲ್ವಾ ಅನ್ನೋಂಥದ್ದನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಮೊದಲನೇದಾಗಿ. ಸೊ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕವಾಗಿದೆ. ಈ ಒಂದು ಯೋಜನೆಗಳನ್ನ ಹೊರತುಪಡಿಸಿ ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ನಿಮ್ಮ ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಂದ್ರೆ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅತಿ ಅವಶ್ಯಕವಾಗಿ ಲಿಂಕ್ ಮಾಡಿಸ್ಬೇಕು. ಹಾಗಾದ್ರೆ ಎಲ್ಲಿ ಹೋಗಿ ಲಿಂಕ್ ಮಾಡಿಸ್ಬೇಕು, ಡಾಕ್ಯುಮೆಂಟ್ಸ್ ಏನ್ ಬೇಕಂದ್ರೆ ಆಧಾರ್ ಕಾರ್ಡು, ಬ್ಯಾಂಕ್ ನಿಮ್ಮ ಒಂದು ಪಹಣಿ, ನೆಕ್ಸ್ಟ್ ಮೊಬೈಲ್ ಸಂಖ್ಯೆ, ಅದೇ ರೀತಿಯಾಗಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಇಷ್ಟು ತೆಗೆದುಕೊಂಡು ಹೋಗಿ ಆ, ನೀವು ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾಗತ್ತೆ. ನಿಮ್ಮ ಏರಿಯಾದಲ್ಲಿ, ನಿಮ್ಮ ತಾಲೂಕಿನಲ್ಲಿ ಇರುತ್ತೆ ಆ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ ಅಲ್ಲಿ. ಅವರು ಏನ್ ಮಾಡ್ತಾರೆ, ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಡ್ತಾರೆ. ನಿಮ್ಮ ಮೊಬೈಲ್ ನಂಬರು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಬೇಕು, ಆಗ ಮಾತ್ರ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗ್ಲಿಕ್ಕೆ ಸಾಧ್ಯ, ಓಕೆನಾ? ಸೊ ಇಷ್ಟು ಅಪ್ಡೇಟ್ ಲೇಟೆಸ್ಟ್ ಆಗಿ ಬಂದಿತ್ತು. ಬೆಳೆ ಹಾನಿ ಪರಿಹಾರ ಆಗಿರ್ಲಿ, ಬೆಳೆ ಬೆಳೆ ವಿಮೆ ಸದ್ಯಕ್ಕೆ ನಿಮಗೆ ಬರ್ತಕ್ಕಂಥದ್ದು. ಇಂತಹ ಎಲ್ಲ ಯೋಜನೆಗಳು ಸಿಗ್ಬೇಕಂದ್ರೆ ಈ ಕೆಲಸ ಮಾಡ್ಬೇಕಂತ ಕೇಂದ್ರ ಸರ್ಕಾರ ಆಲ್ರೆಡಿ ಮುಂಚೆನೆ ಹೇಳಿದೆ. ಸೊ ಆದಷ್ಟು ಬೇಗ ಈ ಒಂದು ಕೆಲಸವನ್ನ ಮಾಡ್ಕೊಳ್ಳಿ. ಸುಮಾರು ಈಗಾಗಲೇ ಪಿ ಎಂ ಕಿಸಾನ್ ಅಲ್ಲಿ ಕೂಡ ಬಹಳಷ್ಟು ಜನ ಹಣ ಪಡ್ಕೊಂಡಿದ್ದಾರೆ. ಒಂಬತ್ತು ಕೋಟಿ ಎಂಬತ್ತು ಲಕ್ಷ ಫಲಾನುಭವಿಗಳಿದ್ರು. ಸೊ ಎಲ್ಲರಿಗೂ ಕೂಡ ಈಗಾಗಲೇ ಆಲ್ರೆಡಿ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ನೋಡಿ, ಇದ್ರ ಬಗ್ಗೆ ಏನೋ ಇನ್ನೂ ಕ್ವಶನ್ಸ್ ಗಳು ಕೇಳೋದಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಸಪರೇಟ್ ಆಗಿ ಮೆಸೇಜ್ ಮಾಡಿ ಸಾಕು, ನಾನು ಖಂಡಿತವಾಗ್ಲೂ ನಿಮ್ಗೆ ರಿಪ್ಲೈ ಕೊಡ್ತೀನಿ, ಓಕೆನಾ? ಸೊ ಇದಕ್ಕೆ ಏನ್ ಬೇಕು ನಿಮ್ಗೆ ಕ್ವಶನ್ ಡೈರೆಕ್ಟ್ ಆಗಿ ಕೇಳಿ, ಹಾಯ್ ಅಂತ ಏನ್ ಬೇಡ, ಡೈರೆಕ್ಟ್ ಆಗಿ ಕ್ವಶನ್ ಕೇಳಿ, ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.